ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class 11 kannada ಪ್ರಶ್ನೋತ್ತರಗಳು, ಸಾಹಿತ್ಯ ಸಂಚಲನ ಗದ್ಯ ಭಾಗ ಅಧ್ಯಾಯ 7 ನಿರಾಕರಣೆ. ಈ ಪಾಠದ ಪ್ರಶ್ನೋತ್ತರಗಳು ಕನ್ನಡ ಗದ್ಯ ಭಾಗ 7. ಸಂದರ್ಭ ಸೂಚಿಸಿ ವಿವರಿಸಿ. ಸಂದರ್ಭ 1, ಪ್ರಶ್ನೆ 1. ತಾನು ಅನುಭವಿಸಿದ ಯಾತನೆಗೆ ಎಣೆಯುಂಟೆ? ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ವೀಣಾ ಶಾಂತೇಶ್ವರ್ ಅವರ ನಿರಾಕರಣೆಯ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಶಕುಂತಲೆ ದುಷ್ಯಂತನಿಂದ ರಾಜಸಭೆಯಲ್ಲಿ ತಿರಸ್ಕೃತಳಾಗಿ ಬಂದದ್ದಿನಿಂದ ಅನುಭವಿಸಿದ ತನ್ನ ಮಾನಸಿಕ ಯಾತನೆಯನ್ನು ನೆನೆದು ತನ್ನಷ್ಟಕ್ಕೆ ತಾನೇ ಅಂದುಕೊಳ್ಳುತ್ತಾಳೆ. ದುಷ್ಯಂತ ತನ್ನನ್ನು ಕಾಣಲು ಬಂದು ತನ್ನೊಂದಿಗೆ ಕರೆದೊಯ್ಯಲು ಬಂದಿರುವೆನೆಂಬ ವಿಷಯ ತಿಳಿದು ಬಂದವನು ಮಹಾರಾಜನೇ ಎಂದು ಖಚಿತಗೊಂಡು ಈ ಮೊದಲು ತಾನು ಅನುಭವಿಸಿದ ಯಾತನೆ ನೆನೆದು ಮೇಲಿನ ಮಾತನ್ನು ಅಂದುಕೊಳ್ಳುತ್ತಾಳೆ. ಸಂದರ್ಭದ ಸ್ಪಷ್ಟೀಕರಣ. ಆರ್ಯಪುತ್ರ ದುಷ್ಯಂತ ತನ್ನನ್ನು ಕಾಣಲು ತನ್ನೊಂದಿಗೆ ಕರೆದೊಯ್ಯಲು ಅವಳಿದ್ದಲ್ಲಿಗೆ ಬಂದ ಸುದ್ದಿ ಅವಳಿಗೆ ಆಶ್ಚರ್ಯವನ್ನುಂಟು ಮಾಡುತ್ತದೆ. ಬಂದಿರುವ ಆತ ನಿಜವಾಗಿಯೂ ಮಹಾರಾಜ ದುಷ್ಯಂತನೇ ಎಂದು ಗೊಂದಲಕ್ಕೊಳಗಾಗುತ್ತಾಳೆ. ಅವನ ಕುರಿತ ತನ್ನ ಮನದ ಬೇಗುದಿಯನ್ನು ಹೊರಗಡೆಯುತ್ತಾಳೆ. ಹಲವು ವರ್ಷಗಳಿಂದ ರಾತ್ರಿ ಹಗಲೆನ್ನದೆ ಅವಮಾನದ ಅಗ್ನಿಯಲ್ಲಿ ಬೆಗೆಯುತ್ತಿರುವ ನಿರೀಕ್ಷೆ ನೋವಿನಲ್ಲಿ ನಲುಗುತ್ತಿರುವ ತನ್ನದೇ ತಪ್ತ ಮನಸ್ಸಿನ ಕಳವಂಡವೇ ಹಳವಂಡವೇ ಇದು ಎಂದು ಅನುಮಾನಿಸುತ್ತಾಳೆ. ಇದು ಇರಬಹುದೆಂದುಕೊಳ್ಳುವ ಆಕೆ ಅಂದು ರಾಜ್ಯಸಭೆಯಲ್ಲಿ ಎಲ್ಲರೆದುರು ದುಷ್ಯಂತನಿಂದ ತಿರಸ್ಕೃತಳಾಗಿ ಹೊರಟು ಬಂದದ್ದರಿಂದ ಇಲ್ಲಿವರೆಗೆ ತಾನು ಅನುಭವಿಸಿದ ಯಾತನೆಗೆ ಎಳೆಯುಂಟೆ ಎಂದು ತನ್ನಷ್ಟಕ್ಕೆ ತಾನೇ ಅಂದುಕೊಳ್ಳುತ್ತಾಳೆ. ಸಂದರ್ಭ 2, ಪ್ರಶ್ನೆ 2. ನಾನು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದಿರುವೆ. ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ವೀಣಾ ಶಾಂತೇಶ್ವರ್ ಅವರ ನಿರಾಕರಣೆ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ದುಷ್ಯಂತ್ ಶಕುಂತಲೆಯನ್ನು ಕುರಿತು ಹೇಳುತ್ತಾನೆ.
ತಾನೇ ನಿರಾಕರಿಸಿ ತನ್ನಿಂದ ದೂರ ಮಾಡಿದ್ದ ಶಕುಂತಲೆಯನ್ನು ತನ್ನ ಅರಮನೆಗೆ ಬರಮಾಡಿಕೊಳ್ಳಲು ದುಷ್ಯಂತ ಅವಳಿದ್ದಲ್ಲಿಗೆ ಬರುತ್ತಾನೆ. ಅರಮನೆಯಿಂದ ದೂರ ಮಾಡಿದ್ದ ತನ್ನ ತಪ್ಪನ್ನು ಕ್ಷಮಿಸಲು ಕೋರಿ ನಾನು ಆ ತಪ್ಪಿನ ಅರಿವು ಮಾಡಿಕೊಂಡು ಈಗ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬಿದ್ದಿರುವೆ ಎಂದು ಮೇಲಿನಂತೆ ಹೇಳುತ್ತಾನೆ. ಸಂದರ್ಭದ ಸ್ಪಷ್ಟೀಕರಣ. ಹಿಂದೆ ಅರಮನೆಯಲ್ಲಿ ಶಕುಂತಲೆಯನ್ನು ನಿಷ್ಠುರವಾಗಿ ಹೊರಟಿದ್ದ ದುಷ್ಯಂತ ಇಂದು ಅವಳಿದ್ದಲ್ಲಿಗೆ ಬಂದು ಅವಳೆದುರು ವಿನೀತನಾಗಿ ಮೊಣಕಾಲೂರಿದ್ದಾನೆ. ತನ್ನ ತಪ್ಪಿನ ಅರಿವು ಮಾಡಿಕೊಂಡಿದ್ದ ಆತ ನಾನಂದು ಯಾವುದೋ ಬುದ್ಧಿ ಮಾಂದ್ಯಗೊಳಗಾಗಿ ನಿನ್ನನ್ನು ತಿರಸ್ಕರಿಸಿದೆ, ನನ್ನ ಕ್ಷಮಿಸು ಎಂದು ಬೇಡಿಕೊಳ್ಳುತ್ತಾನೆ. ನನ್ನದು ಮಹಾಪರಾಧವಾಯಿತು, ನಾನು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದಿರುವೆ, ಈಗ ನೀನು ನನ್ನನ್ನು ಸ್ವೀಕರಿಸುವೆ ಗಳಿಗೆ ಬಂದಿದ್ದೆ ಎಂದು ಮೇಲಿನಂತೆ ಕೋರಿಕೊಳ್ಳುತ್ತಾನೆ. ಸಂದರ್ಭ 3, ಪ್ರಶ್ನೆ 3. ನಮಗಿದು ಅಭ್ಯುದಯ ಕಾಲ ಮಹಾಸುದಿನ. ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ವೀಣಾ ಶಾಂತೇಶ್ವರ್ ಅವರ ನಿರಾಕರಣೆ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ದುಷ್ಯಂತ ಶಕುಂತಲೆಯನ್ನು ಕುರಿತು ಹೇಳುತ್ತಾನೆ. ತಾನೇ ದೂರ ಮಾಡಿದ್ದ ಶಕುಂತಲೆಯನ್ನು ಮರಳಿ ಕೂಡಲು ಬಂದ ದುಷ್ಯಂತ ತಾನು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದಿರುವೆ, ನನ್ನನ್ನು ಕ್ಷಮಿಸು ಎಂದು ಕೋರಿ ಸಮಾಗಮದ ಮಾತುಗಳನ್ನು ಆಡುತ್ತಾನೆ. ಆದರೆ ಹಿಂದಿನದು ನೆನೆದ ಶಕುಂತಲೆ ಅವನಿಂದ ದೂರವಿರುವ ರೀತಿಯಲ್ಲಿ ಇಲ್ಲ, ಸಾಧ್ಯವಿಲ್ಲ ಎಂದಾಗ ಅದಕ್ಕೆ ಬೇರೆ ಅರ್ಥ ಕಲ್ಪಿಸುವ ದುಷ್ಯಂತ ಈ ಮೇಲಿನ ಮಾತನ್ನು ಆಡುತ್ತಾನೆ. ಸಂದರ್ಭದ ಸ್ಪಷ್ಟೀಕರಣ. ದುಷ್ಯಂತ ಶಕುಂತಲೆಯನ್ನು ದೂರ ಮಾಡಿದ ಮೇಲೆ ಅವಳ ಮಧುರ ಭಾವನೆಗಳನ್ನೆಲ್ಲ ಆ ದಿನವೇ ಸತ್ತು ಹೋಗುತ್ತವೆ. ಆದರೆ ಆತ ಮರಳಿ ತಾನೇ ಅವಳ ಹತ್ತಿರ ಬಂದು ತಾನು ಮಾಡಿದ ತಪ್ಪಿಗೆ ತನ್ನನ್ನು ಕ್ಷಮಿಸಲು ಕೇಳಿ ತಾನು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದಿರುವ ಎಂದು ಮನದ ಒಳತೋಟ ತೆರೆದಿಡುತ್ತಾನೆ. ಆದರೆ ಈಗ ಆಕೆಯಲ್ಲಿ ಅವನ ಕುರಿತು ಭಾವನೆಗಳು ಸತ್ತು ಹೋಗಿವೆ. ಹೀಗಿರುವಾಗಲೇ ಪೂಜ್ಯ ಮಾರೀಚರ ದರ್ಶನಕ್ಕಾಗಿ ಕುಮಾರನೊಂದಿಗೆ ಹೋಗೋಣ ಎಂದಾಗ ಅವನ ಹಿಂದಿನ ರೀತಿ ನೀತಿಗೆ ವ್ಯಗ್ರಗಳಾಗಿದ್ದ ಆಕೆ ಇಲ್ಲ, ಸಾಧ್ಯವಿಲ್ಲ ಎಂದು ತನಗರಿವಿಲ್ಲದೆ ನುಡಿಯುತ್ತಾಳೆ. ಅದಕ್ಕೆ ಅವಳ ನಾಚಿಕೆ ಅರ್ಥ ಕಲ್ಪಿಸಿದ ದುಷ್ಯಂತ ಅವಳನ್ನು ಸಮಾಧಾನ ಪಡಿಸುತ್ತಾ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಸಂದರ್ಭ 4, ಪ್ರಶ್ನೆ 4. ಅಮ್ಮ, ಈತ ನಿಜವಾಗಿಯೂ ಮಹಾರಾಜ ದುಷ್ಯಂತನೇ? ಈತನೇ ನನ್ನ ತಂದೆಯೇ? ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ವೀಣಾ ಶಾಂತೇಶ್ವರ್ ಅವರ ನಿರಾಕರಣೆ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಕುಮಾರ್ ಭರತ್ ತನ್ನ ತಾಯಿ ಶಕುಂತಲೆಯನ್ನು ಕುರಿತು ಹೇಳುತ್ತಾನೆ. ದುಷ್ಯಂತ್ ತಾನೇ ದೂರ ಮಾಡಿದ್ದ ಮಡದಿ ಶಕುಂತಲೆಯನ್ನು ತನ್ನ ಅರಮನೆಗೆ ಬರಮಾಡಿಕೊಳ್ಳಲು ಅವಳನ್ನು ಕರೆದುಕೊಂಡು ಹೋಗಲು ಕಣ್ವರ್ ಆಶ್ರಮಕ್ಕೆ ಬಂದಿರುತ್ತಾನೆ. ಆಗ ತಂದೆಯಿಂದ ಹುಟ್ಟಿನಿಂದಲೇ ದೂರವಿದ್ದ ಕುಮಾರ್ ಭರತ್ ಅವನನ್ನು ಮುಗ್ಧ ಕುತೂಹಲದಿಂದ ಕಣ್ಣುಗಳಿಂದ ಕಂಡು ಈ ಮೇಲಿನ ಮಾತುಗಳನ್ನು ತಾಯಿ ಶಕುಂತಲೆಯಲ್ಲಿ ಹೇಳುತ್ತಾನೆ. ಸಂದರ್ಭದ ಸ್ಪಷ್ಟೀಕರಣ. ದುಷ್ಯಂತ್ ಮೊದಲು ತಿರಸ್ಕರಿಸಿದ್ದು ಈಗ ಬಂದು ಕ್ಷಮಿಸಲು ಕೋರಿ ಬರಬೇಕೆಂದು ಆಮಂತ್ರಣ ಕೊಡುವುದು ಶಕುಂತಲೆಯಲ್ಲಿ ವ್ಯಗ್ರತೆ ಮೂಡಿಸಿದೆ. ನಾರಿಯ ಮಧುರ ಭಾವನೆಗಳನ್ನು ಎಗ್ಗಿಲ್ಲದೆ ಹೊಸಕಿ ಹಾಕುವ, ನಂತರ ಬಂದು ಕ್ಷಮೆ ಕೇಳುವ ಗಂಡಸಿನ ಪ್ರವೃತ್ತಿಯನ್ನು ಆಕೆ ಧಿಕ್ಕರಿಸುತ್ತಾಳೆ. ಹೀಗಿರುವಾಗ ಹುಟ್ಟಿನಿಂದಲೇ ತಂದೆಯನ್ನು ಕಾಣದ ಕುಮಾರ ಭರತ್ ಮುಗ್ಧತೆ ಮತ್ತು ಕುತೂಹಲತೆಯನ್ನು ತನ್ನಲ್ಲಿ ತುಂಬಿಕೊಂಡು ಮೇಲಿನ ಮಾತನ್ನು ತಾಯಿಗೆ ಹೇಳುತ್ತಾನೆ. ಸಂದರ್ಭ 5, ಪ್ರಶ್ನೆ 5. ನಾನು ತಾಯಿಯ ಕರ್ತವ್ಯ ನಿರ್ವಹಿಸಲೇಬೇಕು. ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ವೀಣಾ ಶಾಂತೇಶ್ವರ್ ಅವರ ನಿರಾಕರಣೆ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಶಕುಂತಲೆ ತನ್ನ ಮಗ ಭರತನನ್ನು ನಾನು ತಾಯಿಯಾಗಿ ಪೋಷಿಸಿ ಬೆಳೆಸಬೇಕೆಂದುಕೊಂಡು ತನ್ನಷ್ಟಕ್ಕೆ ತಾನೇ ಗಟ್ಟಿ ನಿರ್ಧಾರ ಮಾಡಿ ಹೇಳುತ್ತಾಳೆ. ಮಗನನ್ನು ಅಭಿವೃದ್ಧಿಗೊಳಿಸುವುದು ತಾಯಿಯ ಕರ್ತವ್ಯ. ಆದರೆ ತನ್ನ ತಾಯಿಯ ಮೆನಕ್ಕೆ ತನ್ನನ್ನು ತ್ಯಜಿಸಿ ಹೋದದ್ದು ಕ್ಷಮಿಸಲನರ್ಹವಾದ ಕರ್ತವ್ಯ ಲೋಪ. ಅದಕ್ಕಾಗಿ ತನ್ನ ತಾಯಿಯಂತೆ ತಾನು ಮಾಡಬಾರದೆಂದು ಕೊಳ್ಳುವ ಶಕುಂತಲೆ ತಾನು ತಾಯಿಯಾಗಿ ತನ್ನ ಕರ್ತವ್ಯ ನಿರ್ವಹಿಸುತ್ತೇನೆ ಎನ್ನುತ್ತಾಳೆ. ಸಂದರ್ಭದ ಸ್ಪಷ್ಟೀಕರಣ. ಶಕುಂತಲೆ ತನ್ನ ಪ್ರೀತಿಯ ಮಗ ದುಷ್ಯಂತನನ್ನ ವಂಶೋದ್ಧಾರಕ್ಕೆ ಪುರುವಂಶದ ಉತ್ತರಾಧಿಕಾರಿ ಭರತನ ಕುರಿತು ಚಿಂತಿಸುತ್ತಾಳೆ. ಭರತ್ ದುಷ್ಯಂತನ ಉತ್ತರಾಧಿಕಾರಿ ಅಂದ ಮೇಲೆ ಮಹಾರಾಜನನ್ನು ಧಿಕ್ಕರಿಸಲು ಬರುತ್ತಿರಲಿಲ್ಲ. ತಾನು ಹಿಂದೆ ತಿರಸ್ಕೃತಳಾದ, ಈಗ ಜಾಗೃತಳಾದ ಹೆಣ್ಣು ಮಾತ್ರವಲ್ಲ, ತಾನೀಗ ಒಟ್ಟು ಮಗನ ತಾಯಿ. ಈಗ ಮಗನ ಅಭಿವೃದ್ಧಿಗೆ ತನ್ನ ಕರ್ತವ್ಯ ಎಂದುಕೊಳ್ಳುವ ಶಕುಂತಲೆ ಆತನಿಗೆ ಆತನ ಅಧಿಕಾರವನ್ನು ನಾನು ದೊರಕಿಸಿ ಕೊಡಲೇಬೇಕು ಎಂದು ದೃಢ ನಿರ್ಧಾರ ಮಾಡುತ್ತಾಳೆ. ತಾನು ತನ್ನ ತಾಯಿಯ ಮೇನ್ಕೆಯಂತೆ ಮಗುವನ್ನು ತ್ಯಜಿಸಿ ಕರ್ತವ್ಯ ಲೋಪ ಮಾಡಿದಂತೆ ಮಾಡಬಾರದೆಂದುಕೊಂಡು ತನ್ನ ಕರ್ತವ್ಯವನ್ನು ತಾಯಿಗಾಗಿ ನಿರ್ವಹಿಸಲೇಬೇಕು ಎಂದು ಈ ಮೇಲಂತೆ ಹೇಳುತ್ತಾಳೆ. ಸಂದರ್ಭ 6, ಪ್ರಶ್ನೆ 6, ನೀ ನಿನ್ನೂ ನನ್ನನ್ನು ಕ್ಷಮಿಸಲಿಲ್ಲವೇ? ಸಂದರ್ಭ ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ವೀಣಾ ಶಾಂತೇಶ್ವರ್ ಅವರ ನಿರಾಕರಣೆ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ದುಷ್ಯಂತ ಶಕುಂತಲೆಯನ್ನು ಪ್ರಶ್ನಿಸುತ್ತಾ ಹೇಳುತ್ತಾನೆ. ದುಷ್ಯಂತ್ ಶಕುಂತಲೆಯನ್ನು ಬಳಿ ಬಂದು ಅನುನಯದ ಮಾತುಗಳನ್ನು ಆಡಿದಾಗ ಶಕುಂತಲೆ ವ್ಯಗ್ರಗೊಂಡು ತಾನು ಅರಮನೆಗೆ ಬಂದಿರುವುದು ಕುಮಾರ್ ಭರತನ ಶ್ರೇಯಸ್ಸಿಗಾಗಿ ಎಂದು ಹೇಳಿ, ತಾನು ಪ್ರೀತಿ ಪ್ರೇಮಕ್ಕಾಗಿ ಬಂದವಳಲ್ಲ, ತಾಯ್ತನದ ಸಾರ್ಥಕತೆಗಾಗಿ ಬಂದಿರುವೆನೆಂದು ತಿಳಿಸಿ ಪತಿ ಪತ್ನಿ ಸಂಬಂಧಕ್ಕಿಂತ ತಾಯಿ ಮಗನ ಸಂಬಂಧವೇ ಇಲ್ಲಿ ತನಗೆ ಪ್ರಮುಖ ಎಂದು ಹೇಳಿದಾಗ ದುಷ್ಯಂತ ಮೇಲಿನ ಮಾತನ್ನು ಆಡುತ್ತಾನೆ. ದುಷ್ಯಂತನು ಈ ಮಾತನ್ನು ಆಡುತ್ತಾನೆ. ಸಂದರ್ಭದ ಸ್ಪಷ್ಟೀಕರಣ. ಪತಿ ಪತ್ನಿ ಸಂಬಂಧದ ಭಾವನೆಗಳನ್ನು ಮೈಗೂಡಿಸಿಕೊಂಡು ದುಷ್ಯಂತ ಶಕುಂತಲೆ ಬಳಿ ಬಂದು ಸುಖ ಶಾಂತದ ಮಾತುಗಳನ್ನು ಆಡಿದಾಗ ಶಕುಂತಲೆ ತನ್ನ ಆಗಿನ ಮನದ ಬಯಕೆ ಹೊರಗೆಡೆಯುತ್ತಾಳೆ. ತಾನು ಬಂದಿರುವುದು ತನ್ನ ವ್ಯಕ್ತಿಗತ ಸುಖ ಪ್ರೀತಿಗಾಗಿ ಅಲ್ಲ, ಮಗನ ವಿದ್ಯೆ ಶ್ರೇಯಸ್ಸಿಗಾಗಿ ತಾನು ಬಂದಿರುವುದಾಗಿ ಹೇಳುವ ಆಕೆ ಆತ ತನ್ನ ನಂತರ ಆತ ಸಾಮ್ರಾಜ್ಯದ ಕೀರ್ತಿಯೆಲ್ಲೆಡೆಗೂ ಹರಡುತ್ತಾನೆ, ಅವನು ಹಾಗೆ ಬೆಳೆಸುವ ಜವಾಬ್ದಾರಿ ಇಬ್ಬರಲ್ಲೂ ಇದೆ. ಈ ಕಾರಣದಿಂದ ತಾನಲ್ಲಿರುವ ಎಂದು ಕೇಳಿ ದುಷ್ಯಂತನ ಕುರಿತು ಮೊದಲು ಹೊಂದಿದ ಹಳೆಯ ಯೌವನದ ಭಾವನೆಗಳಿಂದ ತಾನು ದೂರನಾಗಿದ್ದೇನೆ ಎಂದು ಆಕೆ ಸೂಕ್ಷ್ಮವಾಗಿ ಹೇಳಿದಾಗ ದುಷ್ಯಂತನಿಗೆ ಘಾತವಾಗಿ ಮೇಲಿನ ಮಾತನ್ನು ಹೇಳುತ್ತಾನೆ. ಸಂದರ್ಭ 7, ಪ್ರಶ್ನೆ 7, ಹೆಣ್ಣಾಗಿ ನಾನು ಆತ್ಮಸಾಕ್ಷಿಯಾಗಿ ವಿರುದ್ಧವಾಗಿ ವರ್ತಿಸಲಾರೆ. ಸಂದರ್ಭ ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ವೀಣಾ ಶಾಂತೇಶ್ವರ್ ಅವರ ನಿರಾಕರಣೆ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಶಕುಂತಲೆ ದುಷ್ಯಂತನನ್ನು ಕುರಿತು ಹೇಳುತ್ತಾಳೆ. ದುರ್ವಾಸ ಮುನಿಗಳ ಶಾಪ ಉಂಗುರು ಕಳೆದದ್ದು, ಅವಳಿಂದ ದೂರವಾದದ್ದು ಎಲ್ಲ ದುಷ್ಯಂತ ಹೇಳಿದಾಗ ಶಕುಂತಲೆ ಗಂಭೀರಳಾಗುತ್ತಾಳೆ. ಕ್ಷುಲ್ಲಕ ನೆಪದಿಂದ ಒಬ್ಬ ಗಂಡಸು ಹೆಣ್ಣನ್ನು ದೂರ ಮಾಡುವುದಾದರೆ ಈ ಪ್ರೀತಿ ಅರ್ಥವಿಲ್ಲವೆಂದು ಹೇಳುವ ಶಕುಂತಲೆ ಅಂಥವನ ಸಂಗ ತರವಲ್ಲ ಎಂದು ಹೇಳಿ ಆತ್ಮಸಾಕ್ಷಿಯ ನಾನು ವಿರುದ್ಧವಾಗಿ ವರ್ತಿಸಲಾರೆ ಎಂದು ಖಡಾಖಂಡಿತವಾಗಿ ಹೇಳುತ್ತಾಳೆ. ಸಂದರ್ಭದ ಸ್ಪಷ್ಟೀಕರಣ. ದುಷ್ಯಂತ ತಾನು ಶಕುಂತಲೆಯನ್ನು ದೂರ ಮಾಡುವ ಕ್ರಮ ಸಮರ್ಥಿಸಿಕೊಂಡಾಗ ಶಕುಂತಲೆ ಗಂಭೀರಳಾಗುತ್ತಾಳೆ. ಪುರುಷರ ತಾನು ಮಾಡಿದ ತಪ್ಪಿನಿಂದ ಪಾರಾಗಲು ವಾಮಮಾರ್ಗ ಹಿಡಿಯುವುದು ತರವಲ್ಲವೆಂದು ಹೇಳಿ ಸಮಾಜ ವ್ಯವಸ್ಥೆಯಲ್ಲಿ ಪುರುಷನ ತಪ್ಪು ಗ್ರಹಿಕೆಗೆ ಇಲ್ಲ, ಆದರೆ ಹೆಣ್ಣಿನ ಸಣ್ಣ ತಪ್ಪು ಗಂಭೀರವಾಗುತ್ತದೆ ಎಂದು ಕೇಳಿ ಕ್ಷುಲ್ಲಕ ನೆಪದಿಂದ ಒಬ್ಬ ಗಂಡಸು ಹೆಣ್ಣನ್ನು ದೂರ ಮಾಡುವುದಾದರೆ ಈ ಪ್ರೀತಿ ಅರ್ಥವಿಲ್ಲವೆನ್ನುತ್ತಾರೆ. ಅಂಥವನನ್ನು ಕೂಡಲು ತನ್ನ ಆತ್ಮ ಒಪ್ಪುವುದಿಲ್ಲವೆಂದು ಹೇಳಿ ಶಕುಂತಲೆ ಮೇಲಿನ ಮಾತನ್ನು ನುಡಿಯುತ್ತಾಳೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ರಕ್ಷಾ ಕರಂಡವು ಯಾರ ಕೈಯಿಂದ ಕೆಳಗೆ ಬಿದ್ದಿತು? ಉತ್ತರ, ರಕ್ಷಾ ಕರಂಡವು ಕುಮಾರ್ ಭರತನ ಕೈಯಿಂದ ಕೆಳಗೆ ಬಿದ್ದಿತು. ಪ್ರಶ್ನೆ 2, ಭರತನ ತಂದೆಯ ಹೆಸರೇನು? ಉತ್ತರ, ಭರತನ ತಂದೆಯ ಹೆಸರು ದುಷ್ಯಂತ. ಪ್ರಶ್ನೆ 3, ಶಕುಂತಲೆ ತಾಯಿಯ ಹೆಸರೇನು? ಶಕುಂತಲೆ ತಾಯಿಯ ಹೆಸರು ಮೆನ್ಕೆ. ಪ್ರಶ್ನೆ 4, ಯಾರ ಶ್ರೇಯಸ್ಸಿಗಾಗಿ ಶಕುಂತಲೆ ಅರಮನೆಗೆ ಬಂದಿದ್ದಾಳೆ? ಉತ್ತರ, ಕುಮಾರ್ ಭರತನ ಶ್ರೇಯಸ್ಸಿಗಾಗಿ ಶಕುಂತಲೆ ಅರಮನೆಗೆ ಬಂದಿದ್ದಳು. ಪ್ರಶ್ನೆ 5, ಶಕುಂತಲೆ ಅಂತಃಪುರದಿಂದ ದುಷ್ಯಂತ ಹೊರ ನಡೆದದ್ದು ಹೇಗೆ? ಉತ್ತರ, ಭಾರವಾದ ಹೆಜ್ಜೆಗಳನ್ನಿಡುತ್ತಾ ದುಷ್ಯಂತನು ನಿಧಾನವಾಗಿ ಶಕುಂತಲೆಯ ಅಂತಃಪುರದಿಂದ ಹೊರಗೆ ನಡೆದನು. 2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಆರ್ಯಪುತ್ರ ಬಂದಿದ್ದಾನೆ ಎಂದಾಗ ಶಕುಂತಲೆಯ ಪ್ರತಿಕ್ರಿಯೆ ಏನು? ಉತ್ತರ, ಆರ್ಯಪುತ್ರ ಬಂದಿದ್ದಾನೆ ಎಂದಾಗ ಶಕುಂತಲೆ ಖಚಿತಗೊಳ್ಳುತ್ತಾಳೆ. ಹೌದೇ, ಇದು ನೀವೇ ಆರ್ಯಪುತ್ರನು? ನಿಜವಾಗಿಯೂ ನಾನಿದ್ದಲ್ಲಿಗೆ ಬಂದಿರುವೆನೆ? ನನ್ನನ್ನು ಕಾಣಲೆಂದು ಬಂದಿರುವೆನೆ? ತನ್ನೊಂದಿಗೆ ಕರೆದೊಯ್ಯಲೆಂದು ಬಂದಿರುವೆನೆ? ಬಂದಿರುವನು ನಿಜವಾಗಿಯೂ ಮಹಾರಾಜ ದುಷ್ಯಂತನೇ ಎಂದು ಪ್ರಶ್ನೆಗಳ ಪ್ರತಿಕ್ರಿಯೆ ಹಾಕುತ್ತಾಳೆ. ಪ್ರಶ್ನೆ 2, ಅಪರಾಜಿತ ಬಳ್ಳಿಯ ಗುಣ ಯಾವುದು? ಉತ್ತರ, ಅಪರಾಜಿತ ಬಳ್ಳಿಯನ್ನು ತಾಯಿ ತಂದೆಯ ವಿನಾ ಬೇರೆ ಯಾರಾದರೂ ಮುಟ್ಟಿದರೆ ಅದು ಹಾವಾಗಿ ಕಚ್ಚುತ್ತಿತ್ತು. ಇದು ಇದು ಅಪರಾಜಿತ ಬಳ್ಳಿಯ ಗುಣ. ಪ್ರಶ್ನೆ 3, ಶಕುಂತಲೆ ತನ್ನ ಬದುಕು ಏನಾಗಿದೆ ಎಂದು ಯೋಚಿಸುತ್ತಾಳೆ? ಉತ್ತರ, ಶಕುಂತಲೆ ತನ್ನ ಬದುಕು ಒಂದು ಅಗ್ನಿಕುಂಡವಾಗಿದೆ ಎಂದು ಯೋಚಿಸುತ್ತಾಳೆ. ಪ್ರಶ್ನೆ 4, ಶಕುಂತಲೆ ಕಂಚಿನ ಧ್ವನಿಯಿಂದ ದುಷ್ಯಂತನಿಗೆ ಹೇಳಿದ್ದೇನು? ಉತ್ತರ, ಶಕುಂತಲೆ ಕಂಚಿನ ಧ್ವನಿಯಿಂದ ದುಷ್ಯಂತನಿಗೆ, ಮಹಾರಾಜ್, ನಾನು ಈ ಅರಮನೆ ಬಂದಿರುವುದು ಕುಮಾರ್ ಭರತನ ಶ್ರೇಯಸ್ಸಿಗಾಗಿ ಮಾತ್ರ. ಆತನ ವಿದ್ಯಾಭ್ಯಾಸ ತರಬೇತಿ ಸರಿಯಾಗಿ ನಡೆಯಬೇಕು ಎಂಬ ಹಂಬಲದಿಂದ ಮಾತ್ರ ನಾನು ಬಂದಿರುವೆ. ನಿನ್ನ ನಂತರ ಅವನು ಈ ಸಾಮ್ರಾಜ್ಯದ ಕೀರ್ತಿಯನ್ನು ಎಲ್ಲ ಕಡೆ ಹರಡುವಂತೆ ನೋಡಿಕೊಳ್ಳಬೇಕಲ್ಲ. ಅವನನ್ನು ಹಾಗೆ ಬೆಳೆಸುವ ಜವಾಬ್ದಾರಿ ನಮ್ಮಿಬ್ಬರದ್ದು ಅಲ್ಲವೇ? ಏಕಮಾತ್ರ ಕಾರಣದಿಂದ ನಾನು ಇಲ್ಲಿ ಇರುವೆ ಎಂದು ಹೇಳಿದಳು. ಪ್ರಶ್ನೆ 5, ಅರಮನೆಗೆ ಯಾವ ಕಾರಣಕ್ಕಾಗಿ ಬಂದಿದ್ದೇನೆಂದು ಶಕುಂತಲೆ ಹೇಳುತ್ತಾಳೆ? ಉತ್ತರ, ಅರಮನೆಗೆ ತಾನು ಕುಮಾರ್ ಭರತನ ಶ್ರೇಯಸ್ಸಿಗಾಗಿ ಬಂದಿರುವೆನೆಂದು ಹೇಳುವ ಶಕುಂತಲೆ ಆತನ ವಿದ್ಯಾಭ್ಯಾಸ ತರಬೇತಿ ಸರಿಯಾಗಿ ನಡೆಯಬೇಕು ಎಂಬ ಹಂಬಲದಿಂದ ತಾನು ಬಂದಿದ್ದೇನೆಂದು ಶಕುಂತಲೆ ಹೇಳುತ್ತಾಳೆ. ಪ್ರಶ್ನೆ 6, ದುಷ್ಯಂತ ರಾಜನು ಶಕುಂತಲೆಯ ಅಂತಃಪುರದಿಂದ ಹೊರನಡೆದಾಗ ಆತನ ಮನಸ್ಥಿತಿ ಹೇಗಿತ್ತು? ಉತ್ತರ, ದುಷ್ಯಂತ ರಾಜನು ಶಕುಂತಲೆಯ ಅಂತಃಪುರದಿಂದ ಹೊರನಡೆದಾಗ ಆತನ ಮನಸ್ಥಿತಿ ಅಪರಾಧಿ ಮನೋಭಾವದಿಂದ ಕೂಡಿ ಅವನ ಪಾಪ ಪ್ರಜ್ಞೆ ಕಾಡುತ್ತಿತ್ತು. ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಶಕುಂತಲೆ ತನ್ನ ಬದುಕನ್ನು ಅರ್ಥೈಸಿಕೊಂಡದ್ದು ಹೇಗೆ? ಉತ್ತರ, ದುಷ್ಯಂತ ತಾನು ಮಾಡಿದ್ದ ತಪ್ಪುಗಳನ್ನು ಕ್ಷಮಿಸಲು ಕೇಳಿಕೊಂಡಾಗ ಶಕುಂತಲೆ ಆ ಮಾತುಗಳನ್ನು ಅಲಕ್ಷಿಸುತ್ತಾಳೆ. ಅಪರಾಧ, ಕ್ಷಮೆ, ಪಶ್ಚಾತ್ತಾಪ ಈ ಶಬ್ದಗಳಿಗೆ ಈಗ ತನ್ನಲ್ಲಿ ಯಾವ ಅರ್ಥವೂ ಉಳಿದಿಲ್ಲವೆನ್ನುತ್ತಾಳೆ. ನೂರು ಆಸೆ ಹೊತ್ತು ಹೋಗಿದ್ದ ಅವಳನ್ನು ಆತ ಎಂದು ತಿರಸ್ಕರಿಸಿದನೋ ಅಂದೇ ಅವಳ ಜೀವನದ ಬಹುಪಾಲ ಮಧುರ ಭಾವನೆಗಳನ್ನೆಲ್ಲ ಆ ದಿನವೇ ಸತ್ತು ಹೋಗಿದ್ದವು. ಅಂದಿನಿಂದ ಇಂದಿನವರೆಗೂ ಅವಳ ಬದುಕು ಒಂದು ಅಗ್ನಿಗುಂಡವಾಗಿದೆ, ಬೆಂಗಾಡವಾಗಿದೆ, ದಾವಾನಲವಾಗಿದೆ, ಬತ್ತಿ ಹೋದ ಸಮುದ್ರವಾಗಿದೆ. ಪ್ರಶ್ನೆ 2, ದುಷ್ಯಂತ ಮತ್ತು ಶಕುಂತಲೆ ನಡುವೆ ಅಂತಃಪುರದಲ್ಲಿ ನಡೆದ ಮಾತುಗಳನ್ನು ವಿವರಿಸಿ. ಉತ್ತರ, ದುಷ್ಯಂತ್ ಶಕುಂತಲೆಯನ್ನು ಕಾಣಲು ಅವಳ ಅಂತಃಪುರಕ್ಕೆ ಬಂದು ಅಮೃತಮಯ ಧ್ವನಿಯಿಂದ, ದೇವಿ, ನಾನಿಂದು ಪರಮಸುಖಿ ಎಂದು ಹೇಳಿ ತನ್ನ ಮನಸ್ಸನ್ನು ಶಾಂತಗೊಳಿಸಬೇಕೆನ್ನುತ್ತಾನೆ. ಆದರೆ ಹಳೆಯ ನೆನಪುಗಳಿಂದ ಅವಳ ಮನಸ್ಸು ಘಾಸಿಗೊಳಗಾಗಿತ್ತು. ಅದಕ್ಕಾಗಿ ನೀನು ಹೊಸಕಿ ಹಾಕಿದ ನನ್ನ ಭಾವನೆಗಳನ್ನು ಮತ್ತೆ ಜೀವ ತಳೆಯಲಾರವು, ನನಗೆ ಮಾಯಲಾರದ ಗಾಯವಾಗಿದೆ ಎಂದು ಮನದಲ್ಲಿ ಅಂದುಕೊಳ್ಳುವ ಆಕೆ ಮನಸ್ಸು ಸ್ಥಿಮಿತಕ್ಕೆ ತಂದುಕೊಂಡು ತಾನು ಈ ಅರಮನೆಗೆ ಬಂದಿರುವುದು ಕುಮಾರ್ ಭರತನ ಶ್ರೇಯಸ್ಸಿಗೆ, ಆತನ ವಿದ್ಯಾಭ್ಯಾಸ ತರಬೇತಿ ಮಾತ್ರ ಎಂದು ಹೇಳಿ ಅವನನ್ನು ಹಾಗೆ ಬೆಳೆಸುವ ಜವಾಬ್ದಾರಿ ಇಬ್ಬರಲ್ಲೂ ಇರಬೇಕೆನ್ನುತ್ತಾಳೆ. ಆಘಾತಗೊಂಡ ದುಷ್ಯಂತ ತನ್ನನ್ನು ಕ್ಷಮಿಸಲೇ ಇಲ್ಲವೇ ಎಂದು ಕೇಳಿದಾಗ ಆತನ ಮನ ಸಮಾಧಾನಕ್ಕಾಗಿ ಕ್ಷಮಿಸಿದ್ದೇನೆ ಎಂದು ಹೇಳಿ ಪುರುಷ ಈ ಪ್ರಧಾನ ವ್ಯವಸ್ಥೆಯನ್ನು ಕ್ಷುಲ್ಲಕ ಕಾರಣದಿಂದ ಹೆಣ್ಣನ್ನು ದೂರ ಮಾಡುವುದಾದರೆ ಪ್ರೀತಿಗೆ ಅರ್ಥವಿಲ್ಲ ಎಂದು ಹೇಳಿ ಹೆಣ್ಣಾಗಿ ನಾನು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ವರ್ತಿಸಲಾರೆ ಎಂದು ಗಂಭೀರಗಳಾಗಿ ಹೇಳುತ್ತಾಳೆ. ಪ್ರಶ್ನೆ 3, ದುಷ್ಯಂತನನ್ನು ನಿರಾಕರಿಸಲು ಶಕುಂತಲೆ ಕೊಡುವ ಕಾರಣಗಳೇನು ತಿಳಿಸಿ. ಉತ್ತರ, ದುಷ್ಯಂತನನ್ನು ನಿರಾಕರಿಸಲು ಶಕುಂತಲೆಯ ಹಲವು ಕಾರಣಗಳನ್ನು ಕೊಡುತ್ತಾಳೆ. ಪುರುಷನಿಗೆ ತಾನು ಮಾಡಿದ ತಪ್ಪಿನಿಂದ ಪಾರಾಗಲು 100 ದಾರಿಗಳಿವೆ. ತನ್ನ ಅನುಚಿತ ವರ್ತನೆಯಿಂದ ಬೇರೆಯವರಿಗೆ ಆಗುವ ನೋವಿನ ಹೊಣೆಯಿಂದ ತಪ್ಪಿಸಿಕೊಳ್ಳಲು ಆತನಿಗೆ ಹಲವು ಮಾರ್ಗಗಳಿವೆ. ಪುರುಷನ ತಪ್ಪನ್ನು ಸಮಾಜ ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಮುನಿ ಶಾಪ, ಉಂಗುರು ಕಳೆದದ್ದು ಇವೆಲ್ಲ ಕ್ಷುಲ್ಲಕ ನೆಪಗಳು. ಇಬ್ಬರ ಗಂಡಸು ಹೆಣ್ಣನ್ನು ದೂರ ಮಾಡುವುದಾದರೆ ಈ ಪ್ರೀತಿಗೆ ಅರ್ಥವಿಲ್ಲ. ಅಂಥವನನ್ನು ಕೂಡಲು ನನ್ನ ಆತ್ಮ ಒಪ್ಪುವುದಿಲ್ಲ. ಹೆಣ್ಣಾಗಿ ನಾನು ಆತ್ಮಸಾಕ್ಷಿ ವಿರುದ್ಧವಾಗಿ ವರ್ತಿಸಲಾರೆ ಎಂದು ಶಕುಂತಲೆ ದುಷ್ಯಂತನನ್ನು ನಿರಾಕರಿಸಲು ಕಾರಣಗಳನ್ನು ಕೊಟ್ಟಳು. ಪ್ರಶ್ನೆ 4, ನಿರಾಕರಣೆ ಕಥೆಯಲ್ಲಿ ಬರುವ ಶಕುಂತಲೆ ವ್ಯಕ್ತಿತ್ವವನ್ನು ವಿವರಿಸಿ. ಉತ್ತರ, ಶಕುಂತಲೆ ಕಥೆಯ ಪ್ರಾರಂಭದಿಂದಲೇ ಅವಮಾನವಾದ ದಳ್ಳೂರಿಯಲ್ಲಿ ಬೆಂದರೂ ಗಟ್ಟಿ ಕೊಳವಾಗಿ ಯಾವುದಕ್ಕೂ ಕುಗ್ಗದೆ ಹೆದರದೆ ಸ್ಥಿತಿಪ್ರಜ್ಞೆಯಾಗಿ ತನ್ನನ್ನು ಕಾಯ್ದುಕೊಂಡು ಬಂದವಳಾಗುತ್ತಾಳೆ. ಆಕೆ ಬದುಕಿನ ಬೆಂಕಿಯಲ್ಲಿ ಕರಗದೆ ಬಂದ ಗಟ್ಟಿ ಜೀವ. ಆರ್ಯಪುತ್ರ ದುಷ್ಯಂತ ಮತ್ತೆ ಅವಳನ್ನು ಅರಮನೆಗೆ ಕರೆದುಕೊಂಡು ಬಂದು ಪ್ರೀತಿಯ ಭಿಕ್ಷೆ ಬೇಡಿ ಪಶ್ಚಾತ್ತಾಪ ಬೆಂಕಿಯಲ್ಲಿ ಬೆಂದಿರುವ ಎಂದು ಹೇಳಿ ತನ್ನನ್ನು ಸ್ವೀಕರಿಸುವ ಗಳಿಗೆ ಬಂದಿದೆ ಎಂದು ಮೊಣಕಾಲೂರಿ ವಿನೀತನಾಗಿ ಬೇಡಿಕೊಂಡರೂ ಈ ಹಿಂದಿನ ಕಾಲ ಪೆಟ್ಟುಗಳನ್ನು ನೆನಪಿಸಿಕೊಂಡು ತನ್ನ ಮಧುರ ಭಾವನೆಗಳನ್ನೆಲ್ಲ ಈಗಲೇ ಸತ್ತು ಹೋಗಿವೆ ಎಂದು ಹೇಳುತ್ತಾಳೆ. ಶಕುಂತಲೆಯ ಬದುಕು ಈಗ ಅಗ್ನಿಕುಂಡ ಎಂದು ಹೇಳಿ ಸ್ತ್ರೀತ್ವಕ್ಕೆ ಆದ ಅಪಮಾನವನ್ನು ಸ್ಮರಿಸಿಕೊಂಡು ನಾರಿಯ ಮಧುರ ಭಾವನೆಗಳನ್ನು ಹೊಸಕಿದ ಗಂಡಸಿಗೆ ಅಧಿಕಾರವೇನು ತಾಳೆ, ತಾನೀಗ ತಾಯಿತ್ವದ ಪ್ರತಿನಿಧಿ ಎಂದು ಹೇಳಿ ಈ ಮಗನ ಅಭಿವೃದ್ಧಿಗಾಗಿ ತನ್ನನ್ನು ಅರ್ಪಿಸಿಕೊಳ್ಳುತ್ತೇನೆಂದು ಹೇಳಿ ಮುನಿಶಾಪ ಉಂಗುರು ಕಳೆದದ್ದು ಈ ಕ್ಷುಲ್ಲಕ ನೆಪದಿಂದ ಒಬ್ಬ ಗಂಡಸು ಹೆಣ್ಣನ್ನು ದೂರ ಮಾಡುವುದಾದರೆ ಈ ಪ್ರೀತಿಗೆ ಅರ್ಥವಿಲ್ಲ ಎನ್ನುತ್ತಾಳೆ. ಹೆಣ್ಣಾಗಿ ನಾನು ಆತ್ಮಸಾಕ್ಷಿಯಾಗಿ ವಿರುದ್ಧವಾಗಿ ವರ್ತಿಸಲಾರೆ ಎಂದು ಹೇಳಿ ಶಕುಂತಲೆ ತನ್ನ ಧೀರೋದಾತ್ತ ವ್ಯಕ್ತಿತ್ವವನ್ನು ಬಿಂಬಿಸುತ್ತಾಳೆ. ಪ್ರಶ್ನೆ 5, ಪುರುಷ ಸಮಾಜದ ಬಗ್ಗೆ ಶಕುಂತಲೆಯ ನಿಲುವೇನು? ಉತ್ತರ: ಪುರುಷ ಸಮಾಜದ ನಿಲುವಿನ ಬಗೆಗೆ ಶಕುಂತಲೆಯಲ್ಲಿ ವಿಷಾದ ಮುಗುಳ್ನಗೆ ಇದೆ. ತಾನು ಮಾಡಿದ ತಪ್ಪಿನಿಂದ ಪಾರಾಗಲು ಪುರುಷ ನೂರು ದಾರಿ ಕಾಣುತ್ತಾನೆ. ಬೇರೆಯವರಿಗೆ ತನ್ನಿಂದ ಆಗುವ ನೋವಿನ ಹೊಣೆಯಿಂದ ತಪ್ಪಿಸಿಕೊಳ್ಳಲು ಹಲವು ಮಾರ್ಗ ಹುಡುಕುತ್ತಾನೆ. ಕ್ಷುಲ್ಲಕ ನೆಪಗಳಿಂದ ಒಬ್ಬ ಗಂಡಸು ಹೆಣ್ಣನ್ನು ದೂರ ಮಾಡುವ ಪ್ರೀತಿಯನ್ನು ಆಕೆ ಅರ್ಥವಿಲ್ಲದೆ ಎನ್ನುತ್ತಾಳೆ. ಅಂಥವನನ್ನು ಕೂಡುವುದಿಲ್ಲವೆನ್ನುತ್ತಾಳೆ. ಹೆಣ್ಣಾಗಿ ನಾನು ಆತ್ಮಸಾಕ್ಷಿಯಾಗಿ ವಿರುದ್ಧವಾಗಿ ವರ್ತಿಸಲಾರೆ ಎಂದು ಪುರುಷ ಸಮಾಜದ ಸ್ವಾರ್ಥ ಮನೋಭಾವನೆಯನ್ನು ಖಂಡಿಸುತ್ತಾಳೆ. Class 11 ನಿರಾಕರಣೆ, ಡಾಕ್ಟರ್ ವೀಣಾ ಶಾಂತೇಶ್ವರ್ ಕತೆಗಾರ ಪರಿಚಯ. ಡಾಕ್ಟರ್ ವೀಣಾ ಶಾಂತೇಶ್ವರ್ ಬಾಗಲಕೋಟೆಯವರು ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿ ಈಗ ನಿವೃತ್ತಿ ಹೊಂದಿದ್ದಾರೆ. ನಡೆದಿದ್ದ ದಾರಿ ಅವರ ಸಮಗ್ರ ಕಥಾ ಸಂಕಲನ, ಗಂಡಸರು ಇವರ ಕಾದಂಬರಿ. ಇವರಿಂದ ವಿಮರ್ಶೆ, ಸಂಪಾದಿತ, ಅನುವಾದಿತ ಕೃತಿಗಳು ಪ್ರಕಟವಾಗಿವೆ. ಇವರ ಅನೇಕ ಸಣ್ಣ ಕಥೆಗಳು ಅನ್ಯ ಭಾಷೆಗಳಿಗೆ ಅನುವಾದವಾಗಿವೆ. ಇವರ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಹಿಂದಿಯಿಂದ ಕನ್ನಡಕ್ಕೆ ಅನುವಾದಕ್ಕಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದಾನಚಿಂತಾಮಣಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಇವರಿಗೆ ಸಂದಿವೆ. ನಿರಾಕರಣೆ ಪುರಾಣ ಕಥೆಯಾದ ದುಷ್ಯಂತ ಮತ್ತು ಶಕುಂತಲೆಯ ಕಥೆಯನ್ನು ಗಮನದಲ್ಲಿಟ್ಟುಕೊಂಡು ವಾಸ್ತುವಿನ ನೆಲೆಯಲ್ಲಿ ಬರೆದ ಅಪರೂಪದ ಕತೆ. ಗಾಂಧರ್ವ ವಿವಾಹವಾದ ದುಷ್ಯಂತ ಉಂಗುರದ ಕಾರಣ ಕೊಟ್ಟ ಶಕುಂತಲೆಯನ್ನು ನಿರಾಕರಿಸುತ್ತಾನೆ. ಮುಂದೆ ಶಕುಂತಲೆಯನ್ನು ತನ್ನ ಅರಮನೆಗೆ ಬರಮಾಡಿಕೊಳ್ಳುವ ಸಂದರ್ಭ ಬರುತ್ತದೆ. ಸ್ವಂತ ದುಷ್ಯಂತನೇ ಅಂತಃಪುರಕ್ಕೆ ಆಹ್ವಾನ ಕೊಟ್ಟಾಗ ಅಲ್ಲಿಗೆ ಹೋಗಲು ಶಕುಂತಲೆ ನೇರವಾಗಿ ನಿರಾಕರಣೆ ಮಾಡುತ್ತಾಳೆ. ಸ್ತ್ರೀವಾದಿ ನೆಲೆಯಲ್ಲಿ ಶಕುಂತಲೆಯ ಮನದ ಒಳತೋಟವನ್ನು ಇಲ್ಲಿ ಗಮನಿಸಲೇಬೇಕು.
ಈ ಥರ ಹೆಚ್ಚಿನ ವಿಡಿಯೋಗಳಾಗಿ expert career academy ಯೂಟ್ಯೂಬ್ ಚಾನೆಲ್ಗೆ ಕ್ಲಿಕ್ ಮಾಡಿ. ನಿಮಗೆ ಬೇಕಾದ 8th 9th ವಿಡಿಯೋಗಳನ್ನು ನೋಡಿ ಕ್ಲಿಕ್ ಮಾಡಿ, ಬೇಕಾದ ವಿಡಿಯೋಗಳನ್ನು ಆಯ್ಕೆ ಮಾಡಿ ಕ್ಲಿಕ್ ಮಾಡಿ. Admission open. Thank you for watching and subscribe. Share ಮಾಡಿ, ಲೈಕ್ ಮಾಡಿ. Admission open. Summer vacation opposite Sainik school, first gate, Habib Nagar, Shastrinagar, Tarodi, Jaipur. Summer vacation classes, ಬೇಸಿಗೆ ರಜೆ ತರಬೇತಿಗಳು ಪ್ರಾರಂಭವಾಗಿವೆ. Regular class in every year. Class 10, 9, 8, 7, 6, 5th, 4th, Navodaya Sainik Youth coaching and all competitive exam. Spoken English, PUC first second arts, PUC first second commerce, PUC first second science. Opposite Sainik School, first gate, Habib Nagar, Shastrinagar, Tarodi, Jaipur. Thank you for watching and subscribe. Share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.